ನಾನು ಅಳತೆ ಇಟ್ಕೊಂಡು ಮಾಡಿದ್ರೆ ಹೆಚ್ಚು ಕಡಿಮೆ ಮಾಡ್ತೀನಿ. ಬಿಸಿ ಬಿಸಿ bisibelebath, ಬಟಾಣಿ ಒಂದು ಮಿಸ್ಸಿಂಗು. ಸ್ಟೆಪ್ ಬೈ ಸ್ಟೆಪ್ಪು ನಾನು ಚೆಫ್ ಆಗ್ತಾ ಇದ್ದೀನಲ್ಲ ಫ್ರೆಂಡ್ಸ್.
ನನ್ಗೆ ಆಶ್ಚರ್ಯ ಆಯ್ತು.
ಈ ಥರ rangoli ಗಳಿಗೆ ಆಲ್ಮೋಸ್ಟು ಕಲರೇ ಹಾಕಲ್ಲ.
ಛೇ, ಇದು ಒಂದು rangoli ನ? ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ.
ಅದಕ್ಕೆ ಮ್ಯಾಥ್ಸ್ ಕ್ಲಾಸ್ ಮಿಸ್ ಆಗಬಾರ್ದು ಅಂತ ಹೇಳೋದು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಇದ್ರ ಮೇಲೆ ಹುಣ್ಸೆಹಣ್ಣು ಬಾಕ್ಸ್ ಸಿಗ್ತೀನಿ, ಅದೇ ವೆಯ್ಟ್.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ.
ಕಾಯಷ್ಟು ಪೇಷನ್ಸ್ ಇಲ್ಲ, ಸಿಕ್ತಾಗ ತಿನ್ಬಿಡ್ಬೇಕು.
ಬಕಾಸುರ ವಂಶದವ್ರು ನೀವು.
ಈ ಥರ ವೀಡಿಯೋಗೆ ಮಾತ್ರ ಹಿಂಗೆ ತಿನ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟು. ಗಂಡ ಬತ್ತೈತೆ ಮಾವಿನ ಹಣ್ಣಿಗೆ.
ಖತಮ್.
ನಾವು ಎಮ್ಮೆ ಆಗಿರ್ಬೋದು, ಅದ್ರ ಸ್ಕಿನ್ ಎಮ್ಮೆ ಅಲ್ಲ.
ಬರೀ ಇಂಥದೇ.
ಹೆಣ್ಮಕ್ಳು ಅಂದ್ರೆ ಪ್ರಯೋಗ, ಪ್ರಯೋಗ ಅಂದ್ರೆ ಎಕ್ಸ್ಪೆರಿಮೆಂಟ್. ಗಂಡ್ಮಕ್ಳು ತಿನ್ಬೋದು, ಹೆಣ್ಮಕ್ಳಿಗೆ ಮಾತ್ರ ವಾರ ಒಪ್ಪತ್ತು. ನಾನ್ ವೆಜ್ಗಿಂತ ಸೂಪರ್ ಆಗಿರ್ತೈತೆ.
ನನ್ನ ಮೇಲೆ ಆಣೆ ಇಟ್ಟಳು.
ಇಷ್ಟು ಹಿಟ್ಟಾಗೈತೆ ಫ್ರೆಂಡ್ಸ್, ಇದರಲ್ಲಿ ಒಂದು ಹತ್ತು ದೋಸೆ ಆಗ್ತೈತೆ. ಒಂದು ಹೊರಗಡೆ ಹೋಗಿ ಬಜ್ಜಿ ಬೋಂಡ ಚೆನ್ನಾಗಿ ತಿನ್ಬಿಟ್ಟು ಮಿಕ್ಕಿದ್ದು ಪಕ್ಕಿದ್ದು ನನಗೆ ಕವರಲ್ಲಿ ತುಂಬ್ಕೊ ಬಂದಿದ್ಯಾ ಅಂತ ಆಯ್ತು. ನನ್ಗೆ ಗೊತ್ತು, ಆಚೆ ಹೋಗಿ ನಾನು ಬಿಟ್ಬಿಟ್ಟು ಏನೋ ತಿನ್ಬಿಟ್ಟು ಬಂದಿದ್ಯಾ. ಹಸಿ ಮೆಣಸಿನಕಾಯಿ ಕೈ ಉರಿ ಬರ್ತೈತೆ, ಕಿವುಚ್ಕೊಡಪ್ಪಿ.
ನಮಗೂ ಆಗಲ್ಲಪ್ಪ.
ಅಪ್ಪ, ಇವತ್ತು ಹೊಟ್ಟೆ ತುಂಬಾ ಊಟ ತಿನ್ಬಿಟ್ಟೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಬೆಳಗ್ಗೆ ಬೆಳಗ್ಗೆ ಸೂಪರಾಗಿ ರೆಡಿ ಆಗ್ಬಿಟ್ಟಿದ್ದೀವಿ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ನಾನು ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಎದ್ದಾಗಿಂದ ಹಂಗೆ ಕೂತೈತೆ, ಒಂದು ಮುಖ ತೊಳೆಯಲ್ಲ ಏನಿಲ್ಲ. ಗಂಡು ಮಕ್ಳು ಯಾವಾಗಲೂ ಹಿಂಗೆ ಫ್ರೆಂಡ್ಸ್, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಡ್ಬಾರ್ದು. ಬೆಳಗ್ಗೆ ಬೆಳಗ್ಗೆ ಟಿಫನ್ ಏನು ಬೇಕು?
bisibelebath.
<laughs> ನಾನೇ ಹೇಳ್ಕೊಟ್ಟೆ ಫ್ರೆಂಡ್ಸ್ ಇದಕ್ಕೆ ಮುಂಚೆ bisibelebath ಮಾಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ಸ್ಪೆಷಲ್ಲು, ವೆರಿ ವೆರಿ ಸ್ಪೆಷಲ್ಲು, ಟಡನ್ ಟಡನ್ ಟಡ ಕರ್ಬೇವು ಬಾತ್. ಗೊತ್ತಿಲ್ಲ ಫ್ರೆಂಡ್ಸ್, ಮುಂದೊಂದು ದಿನ ಮಾಡಿದ್ರು ಮಾಡ್ಬಿಡ್ತೀನಿ, ಫ್ರೀಯಾಗಿ ಇಷ್ಟು ಸಿಕ್ಕೈತೆ ಅಂತ. ಅದನ್ನು ಮಾಡ್ತಾಯಿಲ್ಲ, bisibelebath ಮಾಡ್ತಾಯಿದ್ದೀನಿ. ಈ ಪ್ಯಾಕೆಟ್ ತಂದಿಟ್ಟು ತುಂಬ ದಿನ ಆಯಿತು, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಒಂದು ಮಾಡೋಕ್ಕೆ ಟೈಮೇ ಬಂದಿಲ್ಲ. ಆಮೇಲೆ ರಾಗಿ ಹಿಟ್ಟು ಖಾಲಿ ಆಗೈತಲ್ಲ, ಇವತ್ತು ಟೈಮ್ ಬಂದೇ ಬಿಡ್ತು, ಇವತ್ತು ಮಾಡೇ ಮಾಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಮನೇಲಿರೋಷ್ಟು ತರಕಾರಿಗಳು ತೊಗೊಂಡಿದ್ದೀನಿ. ಚಿಕನ್ ಸಾಂಬಾರು ಕುದಿಸ್ಬಿಟ್ಟು ಒಂದು ಸ್ವಲ್ಪ ಇತ್ತನ್ಬಿಟ್ಟು ಸೈಡ್ಗೆ ಎತ್ತಿಟ್ಟೆ. ಸ್ಮೆಲ್ಗೇನೆ ಶಿವ ಇವತ್ತು ತಿನ್ಬಿಡ್ತೀನಿ, ಇವತ್ತು ಒಂದೇನು ತಿನ್ಬಿಡ್ತೀನಿ ತಿನ್ಬಿಡ್ತೀನಿ ಅಂತಿದ್ದೆ. ಅದು ತಿನ್ನೋಕ್ಕೂ ಮುಂಚೆ ಪಟ ಪಟ ಅಂತ ಅಡುಗೆ ಮಾಡ್ಬೇಕು ನಾವು. ಸೋಮವಾರ ತಿನ್ನಬಾರ್ದು ಫ್ರೆಂಡ್ಸ್, ಒಂದು ಸಲ ನಾವು ಡಿಸೈಡ್ ಮಾಡಿದ್ರೆ ನಮ್ಮ ಮಾತು ನಾವೇ ಕೇಳಬಾರ್ದು. ಅದಕ್ಕೆ ಬೇಗ ಬೇಗ ಟಿಫನ್ ಮಾಡ್ಬಿಡ್ತೀನಿ. ನಾಟಿ ಟೊಮೊಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮೊದಲು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ಒಂದು ಸಣ್ಣ ಟಿಪ್ ಇದೆ, ಇದನ್ನು ಫಾಲೋ ಮಾಡಿದ್ರೆ ಬೇಗ ರೆಸಿಪಿ ಆಗ್ತೈತೆ, ತುಂಬ ಟೇಸ್ಟಾಗಿ ಬರ್ತೈತೆ. ಅದನ್ನು ಈಗ ಫಾಲೋ ಮಾಡ್ತೀನಿ. ಅಳತೆ ಪ್ರಕಾರ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಯಾವತ್ತು ನಾನು ಕಣ್ಣು ಅಳತೆಲೇ ಹೇಳಿದ್ದೀನಲ್ಲ, ಮಾಡಿದ್ದೀನಲ್ಲ, ನಾನೇ ಅಳತೆ ಪ್ರಕಾರ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ ಸಾಲಲ್ಲ ನಮಗೆ, ಒಂದೂವರೆ ಕಪ್ ಬೇಕು. ಒಂದೂವರೆ ಬಟ್ಲು ಅಕ್ಕಿ ಹಾಕ್ಕೋತೀನಿ. ಇದಕ್ಕೆ ಮುಕ್ಕಾಲು ಕಪ್ಪು ತೊಗರಿ ಬೇಳೆ, ತೊಗರಿ ಬೇಳೆ ಮುಕ್ಕಾಲು ಕಪ್ಪ, ಕಾಲು ಕಪ್ಪು ಹೆಸರು ಬೇಳೆ. ಫಸ್ಟ್ ಟೈಮ್ ಹೆಸರು ಬೇಳೆ ನಾವು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಬಿಟ್ಟು. ಕಾಲು ಕಪ್ಪು ಕಾಲು ಕಪ್ಪು ಹೆಸರು ಬೇಳೆ. ಇವು ಮೂರನ್ನ ಚೆನ್ನಾಗಿ ತೊಳೆದು ಮೊದಲು ನೆನ್ಸಾಕಿರ್ತೀನಿ. ನೆನೆಸ್ಬಿಟ್ಟು ಮಾಡಿದ್ರೆ ಸೂಪರ್ ಡೂಪರ್ ಟೇಸ್ಟ್ ಬರ್ತೈತಂತೆ ಫ್ರೆಂಡ್ಸ್. ನಾನು ಮಾಡಿಲ್ಲ, ಫಸ್ಟ್ ಟೈಮ್ ಹೆಸರು ಬೇಳೆ ಹಾಕ್ಬಿಟ್ಟು ಮಾಡ್ತಾ ಇರೋದು. ನೋಡೋಣ ಹೆಂಗೆ ಬರ್ತಿದೆ ಏನೋ ಅಂತ. ಓಕೆ ಫ್ರೆಂಡ್ಸ್, ಬೇಳೆ ಅಕ್ಕಿ ಎಲ್ಲ ನೆನ್ಸಕ್ಕಿಟ್ಟಿದ್ದೀನಿ. ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಒಂದು ಇಪ್ಪತ್ತು ನಿಮಿಷ ಅಷ್ಟ್ರಲ್ಲಿ ನೆನೆತೈತೆ. ಐದು ನಿಮಿಷ ನೆಂದರೂ ಸಾಕು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇದಕ್ಕೆ ಇದು ಬಟಾಣಿ ನೆನೆಸಿದ್ರೆ ಸೂಪರ್ ಆಗಿರ್ತೈತು. ಬಟಾಣಿ ಇಲ್ಲ ಮನೇಲಿ, ಅದಕ್ಕೆ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ.
ಟೊಮೊಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್ ನಾನು bisibelebathಗೆ. ಹೋದ್ಸಲ ನಾನು ಬಾತ್ ಮಾಡಿದಾಗ ಬೆಳ್ಳುಳ್ಳಿ ಟ್ರೈ ಮಾಡಿ ಹಾಕಿ ಅಂತ ಹೇಳಿದ್ರಿ, ಅದಕ್ಕೆ ಟ್ರೈ ಮಾಡ್ತಿದ್ದೀನಿ ಅಷ್ಟೇ. ಇಷ್ಟು ತರಕಾರಿ ಇತ್ತು, ಬೀನ್ಸು, ಆಲೂಗಡ್ಡೆ ಮತ್ತು ಕ್ಯಾರೆಟು, ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಇದು bisibelebath ಪೌಡ್ರು. ಇನ್ನೊಂದು ನನ್ನ ಸೀಕ್ರೆಟ್ ಇಂಗ್ರೀಡಿಯೆಂಟು ಹಾಕ್ತೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಎಂಟು ಗಂಟೆ ಫ್ರೆಂಡ್ಸ್. ಎಂಟೂವರೆ ಅಷ್ಟರಲ್ಲಿ ಈ ರೆಸಿಪಿ ನಾನು ಮಾಡಬೇಕು, ಅದಕ್ಕೆ ಪಟಪಟ ಅಂತ ಮಾಡ್ತೀನಿ. ಕುಕ್ಕರ ಒಲೆ ಮೇಲೆ ಇಕ್ಕೊಂಡು ಅದಕ್ಕೆ ನೆನೆಸ್ಕೊಂಡಿರೋ ಬೇಳೆ ಮತ್ತು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ತರಕಾರಿಗಳ್ನು ಹಾಕ್ಕೊಂಡೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪುನು ಹಾಕ್ಕೊಂಡು ಇದೆಲ್ಲ ಮುಳುಗೋಷ್ಟು ನೀರು ಹಾಕ್ಕೋಬೇಕು. ಫ್ರೆಂಡ್ಸ್, ಮರ್ತ್ಬಿಟ್ಟಿದ್ದೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಬೇಕು, ಆಮೇಲೆ ಕ್ಯಾಪ್ ಹಾಕಬೇಕು. ಆವಾಗ ನುಣ್ಣಗೆ ಬೇಯ್ತೈತೆ, ಬೇಗ ಬೇಯಲಿ ಅಂತ ಈ ಟಿಪ್ಪು. ಓಕೆ ಫ್ರೆಂಡ್ಸ್, ಅಕ್ಕಿನ ಬೇಳೆನ ಒಂದು ಸ್ವಲ್ಪ ಜಾಸ್ತಿ ನೆನೆಸ್ಕೊಬಿಟ್ಟಿದ್ದೆ, ಅದಕ್ಕೆ ಇಷ್ಟು ಮಿಕ್ಬಿಟ್ಟೈತೆ. ಇದನ್ನ ಏನು ಮಾಡ್ತೀನಿ ಅಂದರೆ ನಾನು ಕಂಜೂಸ್ ಬುದ್ಧಿ ಉಪಯೋಗಿಸ್ತೀನಿ ಮಾಮೂಲಿ. ಇದಕ್ಕಿನ್ನೊಂದು ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಉದ್ದು, ಕಡಲೆ, ಮೆಂತೆ ಎಲ್ಲ ನೆನೆಸ್ಬಿಟ್ರೆ ನಾಳೆ ದೋಸೆ ಆಗ್ತೈತೆ ಅಷ್ಟೇ. ನಾನು ಅಳತೆ ಇಟ್ಕೊಂಡು ಮಾಡಿದ್ರೆ ಹಿಂಗೆ ಮಾಡ್ತೀನಿ ಫ್ರೆಂಡ್ಸ್. ಯಾರಾದರೂ ಅಳತೆ ಇಟ್ಕೊಂಡು ಮಾಡಿದ್ರೆ ಕರೆಕ್ಟಾಗಿ ಮಾಡ್ತಾರೆ. ನಾನು ಅಳತೆ ಇಟ್ಕೊಂಡು ಮಾಡಿದ್ರೆ ಹೆಚ್ಚು ಕಡಿಮೆ ಮಾಡ್ತೀನಿ. ನಂದೇನಿದ್ರು ಕಣ್ಣಳತೆನೇ ಬೆಸ್ಟು, ಬೆಸ್ಟ್ ಅಲ್ಲ ಬೆಸ್ಟು ಬೆಸ್ಟು. ಕಡಲೆ ಬೀಜ ಹಾಕಿಲ್ಲ, ಒಂದು ಕಪ್ ಕಡಲೆ ಬೀಜ, ಉದ್ದಿನ ಕಾಳು, ಕಡಲೆಕಾಳು ಒಂದೆರಡು ಸ್ಪೂನಷ್ಟು, ಮೆಂತೆ ಅರ್ಧ ಸ್ಪೂನು ಅಷ್ಟೇ. ದೋಸೆ ರೆಡಿ ನಾಳೆ. ಈಗ ಇಷ್ಟನ್ನು ತೊಳೆದು ನೆನೆಸ್ಬೇಕು, ಸಂಜೆಗೆ ರುಬ್ಕೋಬೋದು. ಅವಲಕ್ಕಿ ಆಗಲಿ ಅನ್ನ ಆಗಲಿ ಮಾಡಿದ್ರೆ ಅನ್ನ ಮಿಕ್ಕಿದ್ರೆ ಅನ್ನದಲ್ಲಾಗಲಿ ಏನಾದರೂ ಹಾಕಿ ರುಬ್ಕೋಬೋದು. ದೋಸೆಗೂ ನೆನೆಸಿಟ್ಟಿದ್ದಾಯ್ತು. ಓಕೆ ಫ್ರೆಂಡ್ಸ್, ಇದು ವಿಸಿಲ್ ಬರೋಕ್ಕೆ ಒಂದು ಹತ್ತು ನಿಮಿಷ ಆದರೂ ಟೈಮ್ ತಗೋತೈತೆ. ಅಷ್ಟ್ರಲ್ಲಿ ಬಾಗಿಲಿಗೆ ನೀರು ಹಾಕ್ಬಿಡ್ತೀನಿ. ಎರಡು ವಿಸಿಲ್ ಬಂತು ಫ್ರೆಂಡ್ಸ್, ಈಗ ಆಫ್ ಮಾಡಿದ್ದೀನಿ. ನಾವೇ ಎತ್ತಕ್ಕೆ ಹೋಗ್ಬಾರ್ದು, ಒಳಗಡೆ ಎಲ್ಲ ಹಂಗಂಗೆ ಎದ್ಬಿಡುತ್ತೆ ಬೇದಿರ. ಅದು ಒಂದು ಸ್ವಲ್ಪ ಹೇರೆಲ್ಲ ಹೋಗೋ ತನಕ ಇದನ್ನು ಒಗ್ಗರಣೆ ಮಾಡ್ಕೋತಾ ಇರ್ತೀನಿ ಫ್ರೆಂಡ್ಸ್. ಹಾಗೆ ಪಟ್ ಅಂತ ಮಿಕ್ಸ್ ಮಾಡ್ಬೋದು. ಕುಕ್ಕರಲ್ಲಿ ತರಕಾರಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದು ಹೇರೋಗಕ್ಕೆ ಬಿಟ್ಟಿರೋ ಗ್ಯಾಪಲ್ಲಿ ಇದನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಜಾಸ್ತಿ ಎಣ್ಣೆ ಹಾಕೋಬೇಕು, ಆಮೇಲೆ ಸಾಸಿವೆನ ಹಾಕೋಬೇಕು. ಸಾಸಿವೆ ಎಲ್ಲ ಚಿಟಪಟ ಸಿಡಿದ್ಮೇಲೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಕೋಬೇಕಾಯ್ತು ಫ್ರೆಂಡ್ಸ್, ಯಾವುದೋ ಗ್ಯಾಂದಲ್ಲಿ ದೊಡ್ಡ ದೊಡ್ಡದಾಗಿ ಹಚ್ಕೊಬಿಟ್ಟಿದ್ದೀನಿ, ಉದ್ದುದ್ದಾಗಿ ಬಾಕ್ಸ್ ಬಾಕ್ಸ್ ಆಗಿ ಹಚ್ಕೊಳ್ಳೋದು ಬಿಟ್ಟು. ಅದೇ ಆಮೇಲೆ ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊಂಡೆ. ಆಮೇಲೆ ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಹುಳಿ ಟೊಮೊಟೊ ಫ್ರೆಂಡ್ಸ್, ಇದು ಅಂದರೆ ನಾಟಿ ಟೊಮೊಟೊ. ಏನು ಹೇಳಿ ಫ್ರೆಂಡ್ಸ್, ಹುಳಿ ಐಟಮ್ಗಳಿಗೆ ಹುಳಿ ಸಾರುಗಳು ಅದು ಇದು ಏನಾರು ಮಾಡ್ತೀವಲ್ಲ, ಅದಕ್ಕೆ ನಾಟಿ ಟೊಮೊಟೊ ಹಾಕ್ಬಿಟ್ರೆ ಆ ಟೇಸ್ಟೇ ಬೇರೆ, ಅದಕ್ಕೆ ಎಕ್ಸ್ಟ್ರಾ ಟೇಸ್ಟೇ ಬಂದ್ಬಿಡ್ತೈತೆ. ಆಮೇಲೆ ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆಗಕ್ಕೆ ಬಿಟ್ಟು ಆಮೇಲೆ bisibelebath ಪೌಡ್ರನ್ನ ಹಾಕ್ಕೋಬೇಕು. ಆಮೇಲೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ನಮ್ಮ ಮನೇಲಿರೋ ಬೇಳೆ ಸಾಂಬಾರು ಪೌಡರು, ಅಂದರೆ ಸಾಂಬಾರು ಪುಡಿ, ಮನೇಲಿ ಬೇಳೆ ಸಾರು ಬಳಸ್ತೀವಲ್ಲ ಅದನ್ನು ಒಂದು ಎರಡು ಸ್ಪೂನ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಇದೇ ಸೀಕ್ರೆಟು.
ಯಾವುದೇ bisibelebath ಪೌಡ್ರ್ ಹಾಕಿದ್ರು ಮನೇಲಿ ಬೇಳೆ ಪೌಡ್ರ್ ಒಂದು ಸ್ವಲ್ಪ ಹಾಕ್ರಿ, ಸಖತ್ತಾಗಿರ್ತೈತೆ. ಆಮೇಲೆ ಹುಣ್ಸೆಹಣ್ಣು ಗೊಜ್ಜುನು ಹಾಕ್ಕೊಂಡು ಸ್ವ ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ತರಕಾರಿ ಅನ್ನಕ್ಕೆ ಬೇಯಿಸಿಕೊಂಡಿದ್ದೀನಿ, ಇದಕ್ಕಾಗಷ್ಟು ಮಾತ್ರ ಉಪ್ಪು ಹಾಕ್ಕೊಂಡು ಇದನ್ನೊಂದು ಸ್ವಲ್ಪ ಕುದಿಯಕ್ಕೆ ಬಿಡಬೇಕು. ಆಮೇಲೆ ಕುದೀತಿದ್ದಂಗೆ ಹೇರೋಗಿತ್ತು, ಆ ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋ ಐಟಮ್ಗಳೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫುಲ್ಲು ಗಂಜಿ ಗಂಜಿಯಾಗಿ ಬೇಯಿಸ್ಕೋಬೇಕು. ಆದರೆ ನಮ್ಮದು ಚಿಕ್ಕ ಕುಕ್ಕರ್ ಅಲ್ವಾ, ಹಂಗಾಗಿ ಜಾಸ್ತಿ ನೀರು ಹಾಕಿದ್ರೆ ಎಲ್ಲ ಸೋರಿ ಬರ್ತೈತೆ. ಅದಕ್ಕೆ ಒಂದು ಸ್ವಲ್ಪ ಅನ್ನ ಥರನೇ ಮಾಡ್ಕೊಂಡಿದ್ದೆ. ಈ ಗೊಜ್ಜನ್ನ ತೆಳ್ಳಗೆ ಮಾಡ್ಕೊಂಡು ಇದ್ರೊಳಗೆ ಕುದಿಸ್ಕೊಂಡ್ರೆ ಸರಿ ಹೋಗ್ತೈತೆ, ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಬಿಸಿ ನೀರು ಹಾಕ್ಕೊಂಡು ಅಂತ. ಆಮೇಲೆ ಕರಿಬೇವು ಕೊತ್ತಂಬರಿ ಆಪ್ಷನಲ್ ಫ್ರೆಂಡ್ಸ್, ಯಾರು ಹಾಕಲ್ಲ ಅಂತ ಅನ್ಕೋತೀನಿ. ನಾನು ತಿಂದಿದ್ದ ಕಡೆ ಎಲ್ಲೂ ಕರ್ ಕೊತ್ತಂಬರಿ ನೋಡಲಿಲ್ಲ, ಮನೇಲೈತೆ ಅಂತ ಹಾಕ್ಬಿಟ್ಟೆ. ಇಷ್ಟೇ ಸಿಂಪಲ್ಲಾಗಿ ಬಿಸಿ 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 ಬೇಳೆ ಬಾತು. ಬಟಾಣಿ ಒಂದು ಮಿಸ್ಸಿಂಗು. ನಮ್ಮ ಅಡುಗೆನಲ್ಲಿ ಏನಾದರೂ ಒಂದು ಮಿಸ್ಸಿಂಗ್ ಇರಬೇಕು ಫ್ರೆಂಡ್ಸ್, ಅದು ದೃಷ್ಟಿ ಹೋಗುತ್ತೆ ಅಂತ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಟೇಸ್ಟ್ ಸಿಗ್ತದೆ ಅಂತ.
ಹಾಂ, ಒಂದು ಮಿಸ್ ಆದರೆ ಟೇಸ್ಟ್ ಬಿಸಿ. ಅಚ್ಚಿ ಚಿ
ಹ್ಞೂ
ಖಾರ ಬುಂದಿ ಇರಬೇಕಾಗಿತ್ತಪ್ಪಿ ಕಾಂಬಿನೇಷನು.
ಬೇಡ ಮಾತ್ರ ಕಸು.
ಕಡಲೆಪುರಿ ಹಾಕ್ಲ?
ಹಾಂ ಹಾಂ
ಖಾರ ಬುಂದಿ ಇಲ್ಲ, ಕಡಲೆಪುರಿ ಐತೆ ಫ್ರೆಂಡ್ಸ್. ಹೋಗ್ಲಿ ಬಿಡು, ಹಂಗೆ ಅಡ್ಜಸ್ಟ್ ಮಾಡ್ಕೊ. ಇಷ್ಟ ಆಯ್ತಪ್ಪ?
ಆಯ್ತು ಅಷ್ಟೇನ.
ಇವನಾ ಅವ್ನು ಬೆಳಗ್ಗೆನೆ ಚಿಕನ್ ಸಾರು ಅನ್ನ ತಿಂದ್ಬಿಟ್ಟು ಮಲಗವನೆ.
ಆದ್ರೆ ಅದ್ರಲ್ಲಿ ಚಿಕನೇ ಇಲ್ಲ.
ರಾತ್ರಿ ಎಲ್ಲ ಮನೆ ಬಿಟ್ಟು ಹೋಗೋಷ್ಟು ದೊಡ್ಡ ಮನುಷ್ಯ ಆಗಿದ್ಯಂದ್ರೆ ನಿನ್ಗೆ ಎಷ್ಟು ಜಂಬ ಬಂದೈತೆ ಟಾಮ್.
ಇದು ಜಂಬ ಅಲ್ಲ, ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗಿದ್ದೆ.
ಚೆನ್ನಾಗಿ ಮಾಡಿದಾರ.
ಯಾವಾಗಲೂ ಚೆನ್ನಾಗೇ ಮಾಡ್ತೀನಪ್ಪಿ, ಇವತ್ತು ಸ್ಪೆಷಲ್ ಆಗಿ ಮಾಡಿರೋದು ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಾಡೋಳಲ್ಲ ಅಂತೈತೆ.
ಐಟಮ್ ಇದ್ರೆ ಚೆನ್ನಾಗಿ ಮಾಡ್ತೀನಿ ಅಂದ್ರೆ ಮಾಡಿ.
ಅದೇ ಎಲ್ಲ ಐಟಮ್ಸ್ ಇರಬೇಕು. ಶಿವ ಇಮ್ಯಾಜಿನ್ ಏನಂದ್ರೆ ಫ್ರೆಂಡ್ಸ್, ಈಗ ಒಂದು ವರ್ಷದ ಹಿಂದೆಗಡೆ ಮಾಡ್ತಿದ್ನಲ್ಲ ಅವು ಅಷ್ಟೊಂದು ರುಚಿ ಬರ್ತಾರೆ, ಯಾಕಂದ್ರೆ ನಮ್ಮ ಮನೇಲಿ ಐಟಮ್ಸೇ ಇರ್ತಾರಲ್ಲ. ಅದಕ್ಕೆ ಶಿವಾಗೆ ಚೇಂಜ್ ಡಿಫ್ರೆನ್ಸ್ ಅನ್ನಿಸ್ತೈತೆ. ಸ್ಟೆಪ್ ಬೈ ಸ್ಟೆಪ್ಪು ನಾನು ಚೆಫ್ ಆಗ್ತಾ ಇದ್ದೀನಲ್ಲ ಫ್ರೆಂಡ್ಸ್.
ನನ್ಗೆ ಆಶ್ಚರ್ಯ ಆಯ್ತು, ಆಮೇಲೆ ದುಃಖ ಆಯ್ತು.
bisibelebath ಟೇಸ್ಟ್ ಸೂಪರ್ ಆಗಿತ್ತು ಅಂತ ಬಿಸಿ ಬಿಸಿಯಾಗಿ ಎರಡು ಪ್ಲೇಟು ಬಾರಿಸ್ಬಿಟ್ಟೆ. ಎದ್ದೊಳಕ್ಕೆ ಕಷ್ಟ ಆಗ್ತೈತೆ. bisibelebath ಮಾಡಿದ್ನೋ ಸ್ಲೀಪಿಂಗ್ ಬಾತ್ ಮಾಡಿದ್ನೋ ಒಂದು ಗೊತ್ತಾಗ್ತಾಯಿಲ್ಲ, ನಿದ್ದೆ ಎಳೀತೈತೆ. ಓ ಶೆಟ್ ದೇವ್ರೇ. ಅದಕ್ಕೆ ಫ್ರೆಂಡ್ಸ್ ಊಟ ಮಾಡೋಕೆ ಮುಂಚೆ rangoli ಹಾಕ್ಬಿಡ್ಬೇಕು. ನಾನು bisibelebath ಬಿಸಿ ಬಿಸಿಯಾಗಿ ತಿನ್ನಬೇಕು, rangoli ಹಾಕ್ಬಿಟ್ಟು ಬರೋಷ್ಟು ತಣ್ಣಗಾಗ್ಬಿಡ್ತಿದೆ ಅಂತ ತಿಂದೆ, ನಿದ್ದೆ ಬರ್ತೈತೆ. ಒದ್ದಾಡ್ಕೊಂಡಾದ್ರೂ rangoli ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, rangoli ಹಾಕೋಣ. ಮೊದಲು ತುಳಸಿ ಗಿಡದ ಹತ್ರ ಎಲೆ ಗಿಡದ ಹತ್ರ ಎಲ್ಲ rangoli ಹಾಕೊಳ್ತಾ ಇದ್ದೀನಿ. ಇನ್ಮೇಲೆ ನಮ್ಮ ಗಿಡಗಳ ಹತ್ರ ಮೂರು ಮೂರು rangoli ಹಾಕೋಬೇಕು, ಯಾಕಂದರೆ ಮೂರು ಮೂರು ದೇವ್ರು ಇದ್ದಾರೆ. ಅದಕ್ಕೋಸ್ಕರ ಮೊದಲು rangoli ಹಾಕೋಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಫ್ರೆಶ್ ಆಗಿ ಬಂದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಕೊಂಡು ಕಡ್ಡಿ ಹಚ್ಕೊಳ್ಳೋ ಥರ ಪ್ಲಾನ್ ಮಾಡ್ಕೊಳ್ತೀನಿ. ಆ ಕಡೆ ಈ ಕಡೆ ಫ್ಲವರ್ ಹಾಕ್ಕೊಂಡು ಎಲೆಗಳು ಬರ್ಕೊಂಡು ಅದಕ್ಕೆ ಇಲ್ಲಿ ಮಧ್ಯದಲ್ಲಿ ಈ ಥರ ನಾಲ್ಕು ಎಳೆದು ಹಾಕೊಂಡೆ. ಎಲ್ಲ ಕಡೆ ಒಂದೇ rangoli ಇದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ನಮ್ಮ ಬಾಗಿಲಿಗೆ ಬಂದ್ಬಿಟ್ಟು ನಾಲ್ಕು ಎಳೆ rangoli ನೇ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕನಕಪುರ ಕಡೆ ಅಜ್ಜಿಗಳು ಇದೇ rangoli ನೇ ಹಾಕ್ತಾ ಇರ್ತಾರೆ ಯಾವಾಗಲೂ. ನಾನು ಯಾಕೆ ಹಾಕ್ಬಾರ್ದು ಅಂದ್ಬಿಟ್ಟು ರುಚಿಗೆ ಎದ್ಬಿಟ್ಟು ಹಾಕ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್ ಇದ್ರ ಈ ಥರ rangoli ಹಾಕೋಕ್ಕೆ. ಒಂದೇ ಸಲ ನಾಲ್ಕು ಎಳೆ ಬರೋ ಥರ rangoli ಹಾಕ್ತಾರೆ.
ನಾನು ಒಂದೊಂದೇ ಎಳೆ ಹಾಕ್ತಿದ್ದೀನಲ್ಲ, ಅದು ನಾ ಒಂದೇ ಸಲ ಬರೋ ಥರ ಹಾಕ್ತಾರೆ. ಅದನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇದ್ದೀನಿ, ಬರ್ತಾ ಇಲ್ಲ. ಇದನ್ನ ಅಜ್ಜಿಗಳು ಮಾತ್ರ ಹಾಕ್ತಾರಲ್ಲ, ಮೋಸ್ಟ್ಲಿ ನಾನು ಅಜ್ಜಿ ಆದಮೇಲೆ ನಾಲ್ಕು ಎಳೆ ಬರ್ಬೋದು ಅಂತ ಸಮಾಧಾನ ಮಾಡಿಕೊಂಡು ಒಂದೊಂದೇ ಎಳೆ ಹಾಕ್ತಾ ಇದ್ದೀನಿ. ಮತ್ತು ಈ ಥರ ಹಾಕೋಕ್ಕೆ ಬರೋದು ಇಲ್ಲ ಅಂತಂದರೆ ಇದಕ್ಕೆ ಒಂದು ಡಬ್ಬಿಗಳು ಬಂದ್ಬಿಟ್ಟವೆ ನಾಲ್ಕು ಎಳೆದು, ಅದೊಂದು ತೆಗ್ದಿಕ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ. ಈ ಥರ ಎಳೆಗಳನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ಸೈಡಲ್ಲಿ ಎಲೆಗಳು ಬರ್ಕೊಳ್ಳೋದು ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಇದಿಷ್ಟೇ ಅಲ್ಲ, ಈ rangoli ನ ಇನ್ನೂ ದೊಡ್ಡದಾಗಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ತಾನೆ ಇರ್ಬೋದು, ಎಷ್ಟು ದೊಡ್ಡದಾಗಿ ಬೇಕಾದರೂ. ಕನಕಪುರ ಕಡೆ ಅಜ್ಜಿಗಳು ಬಾಗ್ಲು ಎಷ್ಟು ದೊಡ್ಡದಾಗಿರ್ತೈತೆ, ಹಳ್ಳಿ ಕಡೆ ನೀವು ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಬಾಗಿಲು ಅಷ್ಟು ದೊಡ್ಡದಾಗಿ ಹಾಕಿರ್ತಾರೆ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಆಮೇಲೆ ಈ ಥರ rangoli ನ ಹಾಕ್ಕೊಬಿಟ್ಟು ಅದ್ರ ಮಧ್ಯೆ ಕಲರ್ಸ್ ಹಾಕಿ ನೋಡೋಣ ಅಂತ ನನಗೆ ಆಸೆ ಬಂತು. ಈ ಥರ rangoli ಗಳಿಗೆ ಆಲ್ಮೋಸ್ಟು ಕಲರೇ ಹಾಕಲ್ಲ, ನಾನು ಹಾಕಿ ನೋಡೋಣ ಹೆಂಗೆ ಬರ್ಬೋದು ಅಂತ ಹಾಕ್ಕೊಂಡೆ. ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ನನ್ನ ಲೈಫಲ್ಲಿ ಬೆಸ್ಟ್ rangoli ಅಂದರೆ ಇದೇ ಅಂದ್ಕೊಳ್ತೀನಿ. ಯಾವಾಗಲೇ ಕಲರ್ rangoli ಹಾಕ್ದಾಗೂ ನನಗೆ ಇದೇ ಫೀಲ್ ಬರ್ತೈತೆ, ಬೆಸ್ಟ್ rangoli ಬೆಸ್ಟ್ rangoli ಅಂತ. ಆಮೇಲೆ ಇದು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳೋಣ, ಏನಾರ ಡಿಸೈನ್ ಮಾಡ್ಕೊಂಡು ಅಂತ ಅಂದ್ಬಿಟ್ಟು ತುಳಸಿ ಗಿಡದ ಹತ್ರ ಹಾಕಿದ್ನಲ್ಲ ನಾಲ್ಕು ಎಳೆದು, ಅದನ್ನೇ ಹಾಕೋಬಿಡೋಣ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಈ ಥರ ಹಾಕ್ಕೊಂಡೆ. ಇದೇ rangoli ನ ಜಾಯಿಂಟ್ ಜಾಯಿಂಟ್ ಮಾಡ್ಕೊಂಡು ಹಾಕ್ಕೋಬೋದು. ನನಗೆ ಅದು ಬರಲ್ವಲ್ಲ, ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ನಾಲ್ಕು ಎಳೆದು. ಹಂಗಾಗಿ ಈ ಥರ ಸಪ್ರೇಟಾಗಿ ನಾಲ್ಕು ದಿಕ್ಕಲ್ಲಿ ಈ ಥರ ಒಂದು rangoli ಹಾಕೋಬಿಟ್ರೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಅದಕ್ಕೆ ಡಿಫ್ರೆಂಟ್ ಕಲರ್ ಹಾಕ್ಕೊಂಡೆ. ನೀಲಿ ಕಲರ್ ಹಾಕ್ಕೊಂಡು ಅದು ಮೇಲ್ಗಡೆ ಲೈನ್ಗೆ ಗಿಣಿ ಕಲರ್ ಹಾಕ್ಕೊಂಡೆ, ಅಂದರೆ ಲೈಟ್ ಗ್ರೀನ್ ಅಂತಾರಲ್ಲ ಫ್ರೆಂಡ್ಸ್, ಆ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇನ್ನೂ ಬೇಕಾದರೂ ಇನ್ನೂ ದೊಡ್ಡದಾಗಿ ಡಿಸೈನ್ ಮಾಡ್ಕೊಂಡು ಹೋಗ್ಬೋದು, ಆದರೆ ನಾನು ಇಷ್ಟಕ್ಕೆ ಸ್ಟಾಪ್ ಮಾಡ್ಕೊಂಡೆ.
A few moments later.
ಛೇ, ಇದು ಒಂದು rangoli ನ? ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ.
ಅಳಸ್ಬಿಡು ಟಾಮ್ ಪೂರ್ತಿ, ಮಧ್ಯೆ ಮಲ್ಕೊಂಡು ಅಡಸು.
ಸೆಕ್ಯೂರಿಟಿಗೆ ಚೇರ್ ಇಟ್ಟಿದ್ಯಲ್ಲ, ಅದನ್ನ ಸೈಡ್ಗೆ ಎತ್ತಿಡು, ಮಧ್ಯೆ ಮಲ್ಕೊಂಡು ಅಡಿಸ್ತೀನಿ.
ನನಗಿದ್ರ ಒಂಥರ ಸಂತೋಷ.
ಓಕೆ ಫ್ರೆಂಡ್ಸ್, rangoli ಹಾಕಿದ್ದಾಯ್ತು, ಒಂದು ರಾಶಿ ಪಾತ್ರೆ ತೊಳೆದಾಯ್ತು, ಆ rangoli ನ ಟಾಮು ಸ್ವಾಹ ಮಾಡಿದ್ದು ಆಯ್ತು. ಈಗ ಇದಕ್ಕೆ ಬರೋಣ ಫ್ರೆಂಡ್ಸ್. ಇದು ಮೊನ್ನೆ ಮಾಡಿದ್ನಲ್ಲ ಮಾವಿನಕಾಯ್ದು, ಮಾಡಿದೆ. ಆವತ್ತಿಂದ ಬಿಸಿಲಿಗೆ ಹಾಕೋಣ ಅಂದ್ರೆ ಮಳೆ ಮಳೆ, ಅದಕ್ಕೆ ಇವತ್ತು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದೆ. ಇವತ್ತು ಇದಕ್ಕೆ ಟೈಮ್ ಫಿಕ್ಸ್ ಬಂದಿದೆ. ಏನಿಲ್ಲ ಫ್ರೆಂಡ್ಸ್, ತಟ್ಟೆಗೆ ಎಣ್ಣೆ ಹಾಕಿ ಸವರ್ಕೊಂಡು ಅದನ್ನ ತೆಳ್ಳಗೆ ಅಂಡ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಟ್ಟು ಒಣಗ್ಸೋದು. ಸೊ ಸಿಂಪಲ್ಲು. ತಟ್ಟೆ ಎತ್ಕೊಬತ್ತೀನಿ, ಎಣ್ಣೆನೇ ಹಾಕೋಬೇಕು ಒಂದೆರಡು ಡ್ರಾಪ್ ಅಷ್ಟು ಸವರ್ಕೊಂಡು ಇದನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ಸೊ ಸಿಂಪಲ್ ಅನ್ನಿಸ್ತು. ನೋಡ್ಬೇಕು ಟೇಸ್ಟು, ಒಣಗಿಸ್ಮೇಲೆ ಟೇಸ್ಟ್ ನೋಡಬೇಕು. ಈಗ ಇದನ್ನ ತೆಳ್ಳಗೆ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ತೆಳ್ಳಗೆ ಅಂಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಬಿಸಿಲಲ್ಲಿ ಇಟ್ಬಿಟ್ಟು ಬರ್ತೀನಿ. ಎರಡು ಮೂರು ದಿನ ಒಣಗಿಸ್ಬೇಕಾಗ್ತೈತೆ ಈ ಬಿಸಿಲು ನಂಬ್ಕೊಂಡ್ರೆ. ಬೇಡ ಅಂದರೆ ಬಿಸಿಲು ಬರ್ತೈತೆ, ಬೇಕು ಅಂದರೆ ಬರಲ್ಲ. ಇದು ನಮಗೆ ಗೊತ್ತಿರೋ ವಿಷಯನೇ. ಇದನ್ನು ಬಿಸಿಲಿಗೆ ಇಕ್ಬೇಕು. ಒಂದು ಅರ್ಧ ಕೆ ಜಿಯಷ್ಟು ಹುರುಳಿಕಾಳು ನೆನೆಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಶಿವ ಹುರುಳಿಕಾಳು ಹುರುಳಿಕಾಳು ಅಂದರೆ ಈ ಥರ ಕೂಲಿ ಕೆಲಸ ಮಾಡೋರು ಹುರುಳಿಕಾಳು ತಿನ್ನಲೇಬೇಕು, ಮಾಮೂಲಿಯಾಗಿ ತಿನ್ನಬೇಕು ಫ್ರೆಂಡ್ಸ್. ನಮಗೆ ಕೈಕಾಲು ಶಕ್ತಿ ಇಲ್ಲ ಅಂದರೆ ಹುರುಳಿಕಾಳು ಬೇಕೇ ಬೇಕು. ಅದಕ್ಕೆ ನೆನೆಸ್ಬಿಟ್ಟು ಮೊಳಕೆ ಕಟ್ತೀನಿ. ಅದಕ್ಕೂ ಮುಂಚೆ ಕಲ್ಲನ್ನು ಶೋಧಿಸಿಕೊಳ್ಳಬೇಕು. ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಇದ್ರಲ್ಲಿ ಒಂದಾದರೂ ಕಲ್ಲು ಸಿಕ್ಕೇ ಸಿಗ್ತೈತೆ. ಶಿವ ಕೈಲಿ ನನಗೆ ಉಗ್ಸೋಕ್ಕೆ ತಲೆ ಕೆಡಿಸ್ಕೋಬಾರ್ದು.
ಯಾಕೋ ಹುರುಳಿಕಾಳು ನಾನು ಸೋಸಿದ್ರೆ ಮನೇಲಿ ಸುಪ್ರಭಾತ ಸ್ಟಾರ್ಟ್ ಆಗ್ಬಿಡ್ತೈತೆ, ಕಲ್ಲು ಮಣ್ಣೆಲ್ಲ ಹಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಮೊದಲು ಈ ಥರ ಸೊಪ್ಪು ಸೋಸೋದ್ರಲ್ಲಿ ಜರಡಿ ಇಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದ್ರಲ್ಲಿ ಸೋಸ್ಕೊಂಡ್ರೆ ಅರ್ಧಕ್ಕರ್ಧ ಮಣ್ಣು ಕಲ್ಲು ಸಣ್ಣವೆಲ್ಲ ಕೆಳಗೆ ಉದುರೋಯ್ತವೆ, ದಪ್ಪ ದಪ್ಪ ಹೆಂಗಿದ್ರು ಕಣ್ಣು ಕಾಣಿಸೇ ಕಾಣಿಸ್ತವೆ, ಎಂಥ ಮಂಜು ಕಣ್ಣಾದ್ರೂ. ಅದಕ್ಕೋಸ್ಕರ ಈ ಥರ ಟಿಪ್ನ ಫಾಲೋ ಮಾಡ್ತಾ ಇದ್ದೀನಿ. ನೀವು ಹಿಂಗೆ ಮಾಡಿ ಫ್ರೆಂಡ್ಸ್. ನಮ್ಮನೇಲಿ ಜರಡಿ ಗಿಡಿ ಏನಿಲ್ಲ, ಎಲ್ಲದಕ್ಕೂ ನಾನು ಬಳಸೋದು ಸೊಪ್ಪು ಸೋಸೋದು. ಆಲ್ ಇನ್ ಒನ್ ಅಂತ ಅದಕ್ಕೆ ಹೆಸರು ಇಟ್ಬಿಟ್ಟಿದ್ದೀನಿ. ಅದಕ್ಕೆ ಅದರಲ್ಲಿ ಈ ಥರ ಜರಡಿ ಇಟ್ಕೊಂಡು ಒಂದ್ಸಲ ಕಲ್ಲೆಲ್ಲ ಬಿದ್ದಮೇಲೆ ಒಂದ್ಸಲ ದೊಡ್ಡ ಕಲ್ಲೆಲ್ಲ ಹಾಯ್ದಾಕೊಂಡು ಸೈಡ್ಗೆ ನೆನ್ಸ್ಕೊಬಿಟ್ರೆ ಬೆಸ್ಟು. ಅರ್ಧ ಕೆ ಜಿ ಅಷ್ಟು ನೆನ್ಸೋಣ ಅನ್ಕೊಂಡೆ ಫ್ರೆಂಡ್ಸ್, ಒಂದು ಕೆ ಜಿ ಅಷ್ಟೇ ನೆನೆಸ್ಬಿಟ್ಟೆ, ಇನ್ನೂ ಜಾಸ್ತಿನೇನೆ. ಶಿವ ಯಾವಾಗಲೂ ಹುರುಳಿಕಾಳು ಹುರುಳಿಕಾಳು ಅಂತ ಕನ್ವರ್ಸ್ತಾನೆ ಇರ್ತೈತೆ ಮೊಳಕೆ ಹುರುಳಿಕಾಳನ್ನ. ಅದಕ್ಕೆ ನಮ್ಮ ಮೊಳಕೆ ಬರ್ಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಕೇಳ್ತೈತೆ ತಕ್ಷಣ ಮಾಡ್ಕೊಡ್ಬೋದು.
Two thousand years later.
Okay friends, ಇದು ಹುರುಳಿಕಾಳು ನೆಂದ್ಬಿಟ್ಟು ಚೆನ್ನಾಗಿ ಒಂದು ಕೆ ಜಿ ನೆನ್ಸಕ್ಕೆ ಹೋಗಿ ಎರಡು ಕೆ ಜಿ ನೆನ್ಸ್ಬಿಟ್ಟಂಗಿದ್ದೀನಿ. ಅದಕ್ಕೆ ಮ್ಯಾಥ್ಸ್ ಕ್ಲಾಸ್ ಮಿಸ್ ಆಗಬಾರ್ದು ಅಂತ ಹೇಳೋದು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಮಾಮೂಲಿ ಮೊಳಕೆ ಕಾಳು ಕಟ್ಟುವ ಬ್ಯಾಗ್ ಅಂತ ಒಂದು ಬ್ಯಾಗ್ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಮೊಳಕೆ ಚೆನ್ನಾಗಿ ಬರ್ತೈತೆ, ಇದು ಹಾಕ್ಬಿಟ್ಟು ಕಟ್ಟಿಡ್ತೀನಿ. ಇದನ್ನ ಟೈಟಾಗಿ ಗಂಟಾಕಿ ಒಂದು ಕಡೆ ಇಡಬೇಕು. ಇದ್ರ ಮೇಲೆ ವೆಯ್ಟ್ ಇಡಬೇಕು ಫ್ರೆಂಡ್ಸ್, ಅವಾಗಿನ್ನೂ ಚೆನ್ನಾಗಿ ಬರ್ತೈತೆ. ಒಳ್ಳಕಲ್ಲಿರೋರ್ ಮನೇಲಾದ್ರೆ ಈ ಥರ ಆರಾಮಾಗಿ ಇಡ್ಬೋದು. ಹುಣ್ಸೆಹಣ್ಣು ಇದು ಹಿಂಗೆ ಬಾರ್ಲ್ ಹಾಕ್ಬಿಟ್ಟು ಇದನ್ನ ಇಟ್ಟು ಇದ್ರ ಮೇಲೆ ಹುಣ್ಸೆಹಣ್ಣು ಬಾಕ್ಸ್ ಇಕ್ತೀನಿ, ಅದೇ ವೆಯ್ಟ್.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಫ್ರೆಂಡ್ಸ್, ಮೊನ್ನೆ ನಾನು ಅಲ್ಲಿ ಮಾರ್ಕೆಟಲ್ಲಿ ತನ್ನಲ್ಲ ಸಪ್ಪೆ ಒಳಗಡೆ ಕಟ್ ಮಾಡಿ ನೋಡಿದ್ರೆ ವಾಟೆ ಇಷ್ಟೇ ಎಷ್ಟು ದಪ್ಪ ಐತೆ, ಬಲ್ತಾ ಇರಲಿಲ್ಲ. ವಾಟೆ ಬಲ್ತಿದ್ರೆ ಮಾತ್ರ ಹಣ್ಣು ಟೇಸ್ಟ್ ಬರೋದು. ಅದಕ್ಕೆ ನೀನು ತಂದಿರೋ ಹೇ ಹಣ್ಣೇನೋ ಸೈಡಿಗೆ ಬಿಸಾಕೋ, ನಾನು ತಿನ್ ತಂದಿರೋ ಹಣ್ಣು ತಿನ್ನು ಅಂತು. ಅದಕ್ಕೆ ನೋಡಿದೆ ಸಕ್ಕತ್ತಾಗೈತೆ. ಇದೊಂದೇ ಅರ್ಧ ಕೆ ಜಿ ಎಂಬತ್ತು ರೂಪಾಯಿ ಅಂತೆ ಫ್ರೆಂಡ್ಸ್. ಅದಕ್ಕೆ ಇದನ್ನು ತಿನ್ನೋಣ ಈಗ. Mango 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 don't touch me yeah.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಾರ್ಮಲಾಗಿ ಹಣ್ಣಾಗಿರಲ್ಲ, ಮುದ್ದಾಕಿ ಹಣ್ಣು ಮಾಡಿರ್ತಾರೆ ಅನ್ನೋದೇ ನನ್ನ ತಲೆಯಲ್ಲಿ ಕುತ್ಕೊಬಿಟ್ಟಿದೆ ಚೆನ್ನಾಗಿ. ಆದರೂ ತಿಂತೀನಿ, ಇನ್ನೇನು ಮಾಡೋದು, ಬಿಟ್ಟರೆ ಗತಿ ಇಲ್ಲ. ಬರೋ ವರ್ಷದವರೆಗೂ ಕಾಯಬೇಕು, ಕಾಯೋಷ್ಟು ಪೇಷನ್ಸ್ ಇಲ್ಲ, ಸಿಕ್ತಾಗ ತಿನ್ಬಿಡ್ಬೇಕು.
ಬಕಾಸುರ ವಂಶದವ್ರು ನೀವು.
ಹಿಂಗಿಂಟ್ರೆ ರಸ ಬರಬೇಕು, ಅದೇ ರಿಯಲ್ ಮ್ಯಾಂಗೋ. ಹಿಂಗೆ ತಿನ್ನೋದು ನಮ್ಮಂಥ ಜನ, ಸ್ವಲ್ಪ ಡಿಫ್ರೆಂಟಾಗಿ ಸ್ಟೈಲಾಗಿ ತಿನ್ನೋದು ಅಫಿಷಿಯಲ್ ಅಂದ್ಕೊಳ್ಳೋಣ. ಇದನ್ನು ಪೀಸ್ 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 ಮಾಡಿ ಬಾಕ್ಸ್ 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 ಮಾಡಿ ಹಿಂಗೆ ಮಾಡಬೇಕು. ಹಿಂಗೆ ತಿನ್ಬೇಕು ಫ್ರೆಂಡ್ಸ್ ಮ್ಯಾಂಗೋನ. ಸಿ ಸಖತ್ತಾಗಿ ಕಾಣಿಸ್ತಿದೆ. ನನ್ನ ಡ್ರೆಸ್ ಮ್ಯಾಚಿಂಗ್ ಬೇರೆ. ಇದಕ್ಕೂ ಹವು ಉಪ್ಪು ಖಾರ ಹಾಕ್ಕೊಂಡೇ ತಿನ್ಬೇಕು ಫ್ರೆಂಡ್ಸ್ ಮ್ಯಾಂಗೋ. ಹಣ್ಣಕ್ಕೂ ಸಹ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇದು ನನ್ನ ಸೀಕ್ರೆಟ್, ಟಾಪ್ ಸೀಕ್ರೆಟು ಇವತ್ತು ರಿವೀಲ್ ಆಗೋಯ್ತು. ಆಮೇಲೆ ಈ ಥರ ಬಾಕ್ಸ್ ಬಾಕ್ಸ್ ಒಂದೊಂದೇ ಎತ್ಕೊಂಡು ನಿಧಾನಕ್ಕೆ ತಿನ್ನಬೇಕು. ಹ್ಞೂ ಬೆಣ್ಣೆ ಥರ ಕರ್ಗೋಗ್ತಿತ್ತೆ. ಈ ಥರ ವೀಡಿಯೋಗೆ ಮಾತ್ರ ಹಿಂಗೆ ತಿನ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟು ಬಾಯಿ ತುಂಬ ಇರಬೇಕು ಹಣ್ಣು, ಆವಾಗಲೇ ತಿಂದಂಗೆ ಅನ್ಸೋದು. ಓಕೆ ಫ್ರೆಂಡ್ಸ್, ಈಗ ನಮ್ಮ neckcareಗೆ ಇದರಲ್ಲಿ ಒಂದು ಚೊಂಬಷ್ಟು, ಒಂದು ಅರ್ಧ ಚೊಂಬಷ್ಟು ನೀರು ತಗೊಂಡಿದ್ದೀನಿ. ಇದಕ್ಕೆ ಬಿಸಿನೀರು ಕಾಯಿಸ್ಕೋಬೇಕು ಫಸ್ಟು. ಈಗ ನೆಕ್ ಪ್ಯಾಕ್ಗೆ ಅರ್ಧ ನಿಂಬೆಹಣ್ಣು ಹೋಳು ತಗೋತೀನಿ ಫ್ರೆಂಡ್ಸ್. ಅರ್ಧನ ಈ ಬಟ್ಲಿಗೆ ಹಾಕ್ಕೊಂಡು ಇದನ್ನು ವೇಸ್ಟ್ ಮಾಡಬಾರ್ದು, ಇದೇ ಮೇನ್ ಇಂಪಾರ್ಟೆಂಟು ನಮ್ಗೆ ಬೇಕಾಗಿರೋದು. ಆಲೂಗಡ್ಡೆ ಜ್ಯೂಸು ಬೇಕು. ಆಲೂಗಡ್ಡೆ ಜ್ಯೂಸ್ ತೆಗೆಯೋ ವಿಧಾನ ತುರ್ಕೊಳ್ಳೋದು, ಸಿಂಪಲ್. ತುರ್ದಿ ರಸ ತಗೋತೀನಿ. ನಿಂಬೆ ಜ್ಯೂಸ್ ಆಯ್ತಾ ಫ್ರೆಂಡ್ಸ್? ಆಲೂಗಡ್ಡೆ ಜ್ಯೂಸು ಒಂದು ಸ್ಪೂನಷ್ಟು. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಅರ್ಧ ಸ್ಪೂನಷ್ಟು. ಇವಿಷ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ಇನ್ನೊಂದು ಚಿಕ್ಕ ಕಪ್ಪಲ್ಲಿ ಸ್ವಲ್ಪ ಸಕ್ಕರೆ ತಗೋಬೇಕು, ಒಂದು ಕಾಲು ಸ್ಪೂನಷ್ಟು. ಗಂಡ ಬತ್ತೈತೆ ಮಾವಿನ ಹಣ್ಣಿಗೆ.
ಖತಮ್.
ತಿಂದೆ ನಾನು, ಎಣಿಸ್ಕೊಂಡು ತಿಂತಾ ಇದ್ದೆ ಫ್ರೆಂಡ್ಸ್. ಈ ಪೀಸ್ ತಿನ್ನೋಷ್ಟಲ್ಲಿ ಬಂದರೆ ಕೊಡೋಣ, ಈ ಪೀಸ್ ತಿನ್ನೋಷ್ಟಲ್ಲಿ ಕೊಡೋಣ, ಬರೋಷ್ಟಲ್ಲಿ ಕೊಟ್ಟರೆ ಕೊಡೋಣ ಅಂತ ಬಂದೇ ಇಲ್ಲ, ಖಾಲಿ ಆಯಿತು ಅಷ್ಟೇ. ಇದು ಸಕ್ಕರೆ ಸ್ಕ್ರಬ್ಬರ್ಗೆ ಫ್ರೆಂಡ್ಸ್, ಸಕ್ಕರೆ ಮತ್ತು ನಿಂಬೆ ಇವೆರಡು ಹಿಂಗೆ ಇಟ್ಕೊಳ್ಳೋಣ. ಈಗ ನಮ್ಮ ನೆಕ್ ಪ್ಯಾಕು ರೆಡಿಯಾಗಿದೆ, ಬಿಸಿನೀರು ರೆಡಿ ಆಗೈತೆ. ಈ ಬಿಸಿನೀರಿಗೆ ಏನು ಮಾಡ್ಬೇಕಂದ್ರೆ ಈಗ ಮಾಡಬೇಕು ಅಲ್ಲ ಫ್ರೆಂಡ್ಸ್, ಮಾಡ್ತಿದ್ದೀನಿ ಏನೇನೋ. ಸೋಡಾ ಹಾಕ್ಕೋತಾ ಇದ್ದೀನಿ, ಅಡುಗೆ ಸೋಡಾ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ಕೋತೀನಿ ಬಿಸಿನೀರಿಗೆ. ಓಕೆ ಫ್ರೆಂಡ್ಸ್, ಈಗ ಹಾಲ್ಗೆ ಹೋಗ್ಬೇಕು. ಒಂದು ವೈಟ್ದು ಬಟ್ಟೆ ತಗೋಬೇಕು, ಬಿಸಿನೀರಲ್ಲಿ ಹತ್ತಬೇಕು, ಮೊದಲು ವಾಶ್ ಮಾಡಬೇಕು. ಈ ಥರ ವಾಶ್ ಮಾಡಿದ್ರೆ ಇಲ್ಲಿ ಮುಖದಲ್ಲಿರೋ ಡಸ್ಟ್ ಎಲ್ಲ ಹೋಗ್ಬೇಕು ಫ್ರೆಂಡ್ಸ್. ಮುಖ ಅಲ್ಲ, ಕತ್ತಲ್ಲಿರೋ ಡಸ್ಟ್ ಎಲ್ಲ ಹೋಗ್ಬೇಕು ಫ್ರೆಂಡ್ಸ್. ಆವಾಗ ನಾವು ಸ್ಕ್ರಬ್ಬರು, ಪ್ಯಾಕು ಅದು ಇದು ಯೂಸ್ ಮಾಡಬೇಕು. ಡಸ್ಟ್ ಮೇಲೇ ಹಚ್ಚಿದ್ರೆ ಪ್ರಯೋಜನ ಇಲ್ಲ. ಸೈಕಲ್ ಗ್ಯಾಪ್ ಅಲ್ವಾ, ನಾನಿವಾಗ ಜಾಗ ಕೊಡುವ
ಓ
ಬ್ಯೂಟಿಷಿಯನ್ಗಳಿಗೆ ಡಿಸ್ಟರ್ಬ್ ಮಾಡಬಾರ್ದು ಫಸ್ಟ್ ಆಫ್ ಆಲ್.
ಸಿಕ್ಕಾಬಿಟ್ಟ
ಮಾವಿನ ಹಣ್ಣು ಕಾದೆ, ಮಾವಿನ ಹಣ್ಣು ಕಾಯೆಲ್ಲ ಹೊಟ್ಟೆೊಳಗೆ ಹೋಗ್ತೀನಿ ಹೋಗ್ತೀನಿ ಅಂತ ತಿಂದೆ ಅಷ್ಟೇ ಫ್ರೆಂಡ್ಸ್.
ಬೋಲೆ ನಿಂದೆ.
ಏನು ಬೋಲೆ ಅವಳೆ
ನಾನು ಮಡ್ಗ ಹಿಂಗೆ ಮಡ್ಗಲ್ಲ ಬಾ.
ಅಪ್ಪಿ, ಮೊನ್ನೆ ಮೂರು ಮಾವಿನ ಹಣ್ಣು ನಿಂತಂದಿದ್ಯಾ, ಫ್ಲಾಶ್ ಬ್ಯಾಕ್ ಹೋಗು.
ಏನ್ ಕದು?
ಹ್ಞೂ ಏನಕ್ಕೆ ತಿಂದೆ? ಏನಕ್ಕದು ಟೇಸ್ಟ್ ಇಲ್ಲ ಅನ್ಕೊಂಡೆ ಮೂರು ತಿಂದ, ಟೇಸ್ಟ್ ಇದ್ದಿದ್ರೆ ಇನ್ನೆಷ್ಟು ತಿನ್ವೆ. ನಿಂಬೆಹಣ್ಣು ಮತ್ತು ಸಕ್ಕರೆ ಸ್ಕ್ರಬ್ ಮಾಡೋಕ್ಕೆ. ಇದನ್ನು ವಾರಕ್ಕೊಂದ್ಸಲ ಆದರೂ ಟ್ರೈ ಮಾಡಿದ್ರೆ ಯಾವ್ದಾರ ಒಂದು ವರ್ಕ್ ಆಗುತ್ತೆ. ಬಟ್ ನಾನು ತುಂಬ ಬ್ಯುಸಿ ಆಗಿಬಿಡ್ತೀನಿ. ಸ್ಲೋಲಿ ಸ್ಕ್ರಬ್ ಮಾಡಬೇಕು, ಎಮ್ಮೆಗೆ ಮೈ ತಿಕ್ದಂಗೆ ತಿಕ್ಕಕ್ಕೆ ಹೋಗ್ಬಾರ್ದು. ಯಾಕಂದರೆ ನಾವು ಎಮ್ಮೆ ಆಗಿರ್ಬೋದು, ಆದರೆ ಸ್ಕಿನ್ ಎಮ್ಮೆ ಅಲ್ಲ.
ಬರೀ ಇಂಥದೆಯಾ.
ಮತ್ತು ಇದನ್ನು ವಾಶ್ ಮಾಡ್ಕೋಬೇಕೀಗ. ವಾಶ್ ಮಾಡೋದು ಬೇಡ, ಒರೆಸ್ಕೊಂಡ್ರೆ ಸಾಕು. ವಾಶ್ ಮಾಡೋಷ್ಟು ಪೇಷನ್ಸ್ ಇಲ್ಲ ಇವತ್ತು. ಫೇಸ್ ಇಲ್ಲ ಫ್ರೆಂಡ್ಸ್, ಫೇಸು ಬೇರೆ ದಿನ. ಇವತ್ತು ಓನ್ಲಿ ನೆಕ್ ನೆಕ್ ನೆಕ್.
ಈಗ ಪ್ಯಾಕಿಗೆ ಬಂದೆ, ಸ್ವಲ್ಪ ಸ್ವಲ್ಪ ಕಲ್ಸ್ಕೊಂಡಿದ್ದೀನಿ, ಇದನ್ನು ಹಚ್ಕೊಳ್ಳೋದಷ್ಟೇ. ಅಪ್ಪಿ ಹಿಂದೆ ಪ್ಯಾಕ್ ಹಚ್ಕೊಡ್ ಬಾ ಅಪ್ಪಿ, ಹಿಂದೆ ಕಣ್ಣಿಲ್ಲ ನನಗೆ, ಪ್ಲೀಸ್. ನಿನ್ನ ಹೆಂಡತಿ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅಂದರೆ ಬಾ.
ಈಗಲೇ ಮುಖ ನೋಡಕ್ಕಾಗ್ತಾ ಇಲ್ಲ, ಇನ್ನು ಬ್ಯೂಟಿಫುಲ್ ಬೇರೆ.
ಈ ಕೈ ಹಿಡ್ಕೊ.
ಊಟ ಸೈಡ್ ಗಿಡ ಹೋಗ್ಲಿ.
ಊಟನೂ ಇರಬೇಕು, ಅದು ಇರಬೇಕು. ಇಲ್ಲ.
ಹಾಂ, ಹಿಂದೆನೂ ಬ್ಲ್ಯಾಕ್ ಆಯ್ತಾ?
ಹ್ಞೂ, ಅದೇ ಬ್ಲ್ಯಾಕಿ ಬ್ಲ್ಯಾಕಿ ಥರ.
ಬ್ಲ್ಯಾಕ್ ಈ ಥರ?
ಹಾಂ,
ಹಾಂ, ಏನು ಪಳ ಪಳ ಹೊಳಿತಾ ಇದೆಯಾ?
ಹಚ್ಬಿಟ್ರೆ ಸರಿ ಆಯ್ತಾ?
ಸರಿ ಹೋಗ್ತೈತೇನೋ ಒಂದು ಸಣ್ಣ ನಂಬಿಕೆ, ಪ್ರಯತ್ನ.
ನಂಬಿಕೆ ಇರಬೇಕು.
ಹ್ಞೂ,
ಎಲ್ಲಿ ಕಲ್ತ್ಲೆ ಒಂದು
ಯಾರಾದರೂ ಹೇಳ್ಕೊಡ್ಬೇಕಾ ಫ್ರೆಂಡ್ಸ್ ಇದೆಲ್ಲ? ಎಲ್ಲಿ ಕಲ್ತ್ಲು ಅಂದರೆ ಅದು ನಾವೇ ಹೆಣ್ಮಕ್ಳು ನಾವೇನೇನೋ ಪ್ರಯೋಗಗಳು ಮಾಡ್ತೀವಿ, ಎಕ್ಸ್ಪೆರಿಮೆಂಟ್ಸ್ ಮಾಡ್ತೀವಿ. ಹೆಣ್ಮಕ್ಳು ಅಂದರೆ ಪ್ರಯೋಗ, ಪ್ರಯೋಗ ಅಂದರೆ ಎಕ್ಸ್ಪೆರಿಮೆಂಟ್.
ಕೊಳ
ಕೊಡಿ,
ಆಗಲಿ ಬಿಡು. ನಿನ್ನ
ಆರ್ಲೇಬೇಕು. ಅವಿಸಿಟ್ಟು bisibelebath, bisibelebath ಹೋಗಿ ತಂಗಳು ಬೇಳೆ ಬಾತ್ ಆಗೈತೆ. ಹೆಂಗೈತಪ್ಪಿ?
ಹ್ಞೂ
ತಂಗ್ಳಾರು ಚೆನ್ನಾಯ್ತಾ? ತಂಗ್ಳ ಅಷ್ಟು ರುಚಿ ಇರಲ್ಲ ಫ್ರೆಂಡ್ಸ್, ಬಿಸಿ ಬಿಸಿನೇ ತಿನ್ನಬೇಕು. ಅದಕ್ಕೆ ಅದಕ್ಕೆ bisibelebath ಅಂತ ಹೆಸರಿಟ್ಟಿರೋದು. ಓಕೆ ಫ್ರೆಂಡ್ಸ್, ಇದೊಂದು ಒಂದು ಇಪ್ಪತ್ತು ನಿಮಿಷ ಬಿಡ್ತೀನಿ. ಅಷ್ಟರಲ್ಲಿ ನೀರಲ್ಲೇ ಬೆಂಕಿ ಹಾಕ್ಬಿಟ್ಟು ಮನೆ ಒರೆಸ್ಬಿಡ್ತೀನಿ ಪಟ ಪಟ ಅಂತ. ಮನೆ ಒರೆಸಿಲ್ಲ. ಶಿವ ನೀರು ಕಾಯಿಸ್ಕೊಡ್ತೀನಿ ಅಂತೂ ಹೆಂಗೋ ದೇವ್ರೊಳೆ ಬುದ್ಧಿ ಕೊಟ್ಟೈತೆ. ಈ ಗ್ಯಾಪಲ್ಲಿ ನಾನು ಬೇಗ ಬೇಗ ಪಟ ಪಟ ಅಂತ ಮನೆ ಒರೆಸ್ಬಿಟ್ಟು ಬಂದ್ಬಿಡ್ತೀನಿ. ಹೂವು ಇಲ್ವಲ್ಲಪ್ಪ ಪೂಜೆಗೆ?
ವಾಚ್ ಮಾಡ್ಕೊಳವತ್ತು ಏನು ಮಾಡಿ.
ಹೂವು ಇಲ್ದಿರ ಹೆಂಗಪ್ಪಿ ಒಂಥರ ಅಲ್ವಾ ಫ್ರೆಂಡ್ಸ್, ಹೂವು ಇಲ್ಲ ಅಂದರೆ. ಫ್ರೆಂಡ್ಸ್, ಮೊದಲನೇ ಸಲ ಹೂವು ಇಲ್ದಿರೋ ದೀಪ ಹಚ್ಚಿದೆ ಫ್ರೆಂಡ್ಸ್. ನೀವ್ಯಾರು ಹಚ್ಚಿದ್ದೀರಾ ಫ್ರೆಂಡ್ಸ್? ಏನು ಅಲ್ಲಲ್ಲ, ಆಗಲ್ಲಲ್ಲ, ಸ್ವಲ್ಪ ಬೇಜಾರಾಯಿತು ಸ್ವಲ್ಪ. ಕೆಲವೊಂದು ಟೈಮ್ ಹಿಂಗೆ ಅಂದರೆ ಫ್ರೆಂಡ್ಸ್, ಈಗ ನಾವೇನಾದರೂ ಮನೆಗೆ ಒಂದು ಸ್ವಲ್ಪ ರೆಡಿ ಮಾಡ್ಸೋಣ ಅಂತ ಊರಲ್ಲಿ ಕೈ ಹಾಕಿದ್ರೆ ಇದೇ ಪರಿಸ್ಥಿತಿ ನಮ್ಮದು. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇದೆಲ್ಲ ಒಂದು ಸ್ವಲ್ಪ ದಿನ ತಾತ್ಕಾಲಿಕ. ನಮ್ಮ ಟಾಮು ಪ್ರಜ್ಞೆ ತಪ್ಪುಟ್ಟವನೇ. ಓಕೆ ಫ್ರೆಂಡ್ಸ್, ಇವಾಗಿನ ಊಟಕ್ಕೆ ಶಿವಾಗೆ bisibelebath ಒಂಚೂರು ಐತೆ ಫ್ರೆಂಡ್ಸ್, ಸಾಲಲ್ಲ, ಅದು ಒಂದು ಸ್ವಲ್ಪ ಐತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಶಿವ ಚಿಕನ್ ಸಾಂಬಾರು ತಿಂತೈತೆ, ದೀಪ ಹಚ್ಚಿದ್ಮೇಲೆ ತಿಂತೈತೆ. ನಾನು ತಿನ್ನಲ್ಲ ಸೋಮವಾರ, ಒತ್ತು ಮುಳುಗಿದ್ರು ಏನಾದರೂ ತಿನ್ನಲ್ಲ. ಶಿವ ತಿಂದು ಅಭ್ಯಾಸ ಮಾಡ್ಕೊಬಿಟ್ಟೈತೆ. ಗಂಡ್ಮಕ್ಳು ತಿನ್ಬೋದು, ಹೆಣ್ಮಕ್ಳಿಗೆ ಮಾತ್ರ ವಾರ ಒಪ್ಪತ್ತು, ಹಿಂಗೆಲ್ಲ ಶಾಸ್ತ್ರಗಳೆಲ್ಲ ಮಾಡೈತೆ ಫ್ರೆಂಡ್ಸ್. ಏನ್ ಅನ್ಕೊಂಡಿದ್ದೀರಾ? ಆದ್ರೂ ಶಿವ ಹೇಳೈತೆ ಅಂತ ಬಿಟ್ಟಿಲ್ಲ ನಾನು. ನನ್ನ ಮನ್ಸಿಗೆ ಅನಿಸ್ತು ಬಿಟ್ಬಿಡೋಣ ಸೋಮವಾರ ಬೇಡ, ಮಹದೇಶ್ವರನ ವಾರ ಅಂತ. ಅದಕ್ಕೆ ಶಿವಾಗೆ ಇಷ್ಟೊಂದು ಚಿಕನ್ ಹುಳಿ ಐತೆ, ಇದನ್ನೇ ಬಿಸಿ ಮಾಡಿ ಅನ್ನ ಮಾಡ್ತೀನಿ. ನನಗೊಂದು ಸ್ವಲ್ಪ ಅನ್ನಕ್ಕೆ ಉಪ್ಪಿನಕಾಯಿ ಐತೆ, ಗೊಜ್ಜು ಉಚ್ಕೋತೀನಿ. ನನಗೆ ವೆರೈಟೀಸ್ ಆಫ್ ಮೈಂಡು, ಏನು ಬೇಕಾದ್ರೂ ತಿನ್ಬೋದು ನಾನು. ಗೊಜ್ಜು ಉಚ್ಕೊಂಡು ತಿಂತೀನಿ. ತುಂಬ ದಿನ ಆಯಿತು ಬಿಸಿ ಅನ್ನ ಗೊಜ್ಜು ಉಚ್ಕೊಂಡು ತಿಂದರೆ. ಮೊದಲು ಅನ್ನಕ್ಕೆ ಇಟ್ಟು ಬಿಡ್ತೀನಿ ಫ್ರೆಂಡ್ಸ್. ನಾನು ಗೊಜ್ಜು ಮಾಡ್ಕೋತೀನಿ ಅನ್ನಲ್ಲ, ನಾನು ಒಂದೊಂದ್ಸಲ ಹಸಿ ಟೊಮೊಟೊ ಗೊಜ್ಜು ಮಾಡ್ಕೋತೀನಿ. ಕೆಲವೊಂದ್ಸಲ ಈ ಥರ ಅನ್ನದೊಳಗಡೆ ಟೊಮೊಟೊ ಬೇಯಿಸ್ಕೊಬಿಡ್ಬೇಕು, ಇದನ್ನ ಗೊಜ್ಜು ಉಚ್ಕೋಬೇಕು. ಸೂಪರಾಗಿರ್ತೈತೆ ಫ್ರೆಂಡ್ಸ್, ನಾನ್ ವೆಜ್ಗಿಂತ ಸೂಪರಾಗಿರ್ತೈತೆ.
ನನ್ನ ಮೇಲೆ
ಎಸ್, ಸಖತ್ತಾಗಿರ್ತೈತೆ. ಓಕೆ ಫ್ರೆಂಡ್ಸ್, ಆ ಅನ್ನ ಆಗೋ ಗ್ಯಾಪಲ್ಲಿ ಹೆಂಗಿರೋ ದೋಸೆ ಹಿಟ್ಟು ನೆನೆಸಿಟ್ಟಿದ್ದೀನಲ್ಲ, ಮತ್ತು ನೆನ್ನೆದ ಅನ್ನನ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವೆರಡನ್ನೂ ಮಿಕ್ಸ್ ಮಾಡಿ ದೋಸೆ ಹಿಟ್ಟು ರುಬ್ತೀನಿ. ನನಗೆ ನೆಂಚ್ಕೊಳ್ಳೋಕ್ಕೆ ಮಸಾಲ ವಡೆ ಬಂದೈತೆ ಫ್ರೆಂಡ್ಸ್. ಚಿಕನ್ ಸಾರು ತಿನ್ನಲ್ಲ ನೀನು? ವಡೆ ನನಗೆ ಕೊಟ್ಬಿಡು ಇದು. ಅವನಿಗೆ ಟಾಮು ನಿಂಗೂ ಚಿಕನ್ ಸಾರು.
ಸರ್ ಹಾಕೊಡೋದು
ನನ್ನ ವಡೆಲಿ ನೀವು ಯಾರು ಭಾಗ ಕೇಳಬೇಡ್ರಿ.
ನಾನಷ್ಟು ಬರ್ಗೆಟ್ಟಿಲ್ಲ ಬಿಡು.
ಅವಲಕ್ಕಿ ಹಾಕ್ತಿಲ್ಲ ಫ್ರೆಂಡ್ಸ್, ಅನ್ನ ಹಾಕ್ಬಿಟ್ಟು ರುಬ್ತೀನಿ. ನೆನೆದ ಅನ್ನ ಐತೆ, ಹಂಗಾಗಿ ಯಾವ್ದು ಇರ್ತೈತೆ ಅದು ಹಾಕ್ಬಿಟ್ಟು ಮಾಡ್ತಾ ಇರ್ತೀನಿ. ಸೂಪರಾಗಿ ಬರ್ತೈತೆ, ಅದೊಂದು ನಂಬಿಕೆ ಅಷ್ಟೇ. ನನ್ನ ಕೈಲಿ ಏನೋ ಮ್ಯಾಜಿಕ್ ಇದೆ. ಇಷ್ಟು ಹಿಟ್ಟಾಗೈತೆ ಫ್ರೆಂಡ್ಸ್, ಇದರಲ್ಲಿ ಒಂದು ಹತ್ತು ದೋಸೆ ಆಗ್ತೈತೆ ಒನ್ ಟೈಮ್ಗೆ. ನಾಳಿದ್ದು ಫಿಕ್ಸ್ ಮಾಡ್ತೀನಿ. ಓ ಫ್ರೆಂಡ್ಸ್, ನಾನು ರುಬ್ಬಿಟ್ಟು ಯಾವತ್ತೂ ಹಂಗೆ ಫ್ರಿಜ್ಗೆ ಇಟ್ಟಿಲ್ಲ, ಯಾವತ್ತೂ ಹೊರಗಡೆ ಇಟ್ಬಿಟ್ಟು ಆಮೇಲೆ ಫ್ರಿಜ್ಗೆ ಇಡ್ತೀನಿ ಬೆಳಗ್ಗೆಲಿ. ಇದು ಹಿಂಗೆ ಇಟ್ಟರೆ ಹುಳಿ ಬರ್ತೈತೆ, ಫ್ರಿಜ್ಜಲ್ಲೇ ಇಟ್ಬಿಟ್ರೆ ಒಂದು ನಾಳೆ ಪೂರ್ತಿ ಇಟ್ಟರೆ ನೋಡೋಣ. First time trial. ಇವನು ದೋಸೆ ಹಿಟ್ಟು ರುಬ್ಬುವ ವಿಧಾನ ಕಲಿತಾವನೆ.
ಎಲ್ಲ ಕೆಲಸ ಆಯ್ತು, ಇದೊಂದು ಬಾಕಿ ಇತ್ತು.
ಊಟ ಕೊಡ್ಲಾ? ಬೇಡ, ಆಮೇಲೆ ತಿಂದ್ಯಾ?
ಆಮೇಲೆ
ಹೊರಗಡೆ ಹೋಗಿ ಬಜ್ಜಿ ಬೋಂಡ ಚೆನ್ನಾಗಿ ತಿನ್ಬಿಟ್ಟು ಮಿಕ್ಕಿದ್ದು ಪಕ್ಕಿದ್ದು ನನಗೆ ಕವರಲ್ಲಿ ತುಂಬ್ಕೊ ಬಂದಿದ್ಯಾ ಅಂತ ಆಯ್ತು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕೆ
ನೀನು ಮಾವಿನಕಾಯಿ ತಂದ ಕ್ಯಾಕ್ ತಿನ್ಕೊಬಿಟ್ಟಿದ್ದೆ, ನಾ ಹಂಗೆ ಮಾಡಿದ್ರೆ
ಅಪ್ಪಿ ಮನೆ ಅಂತಂದಿದ್ದು ನಾಲ್ಕು ಮಾರ್ಕಲ್ಲಿ ಮೂರು ನೀರೇ ತಿಂದಲ್ಲ,
ಎಂಕದು
ಏನ್ ಕದ ಅಂತೀಯ, ಮತ್ತೆ ತಿಂದಿದ್ಯಾ ಹೆಂಗ? ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಶಿವಣ್ಣ ಎಷ್ಟು ಒಳ್ಳೆಯವರು ಒಳ್ಳೆಯವ್ರಂತೆ. ಒಂದೇ ಒಂದು ಮಾವಿನ ಹಣ್ಣು ತಿಂದು ನೋಡಿ ಫ್ರೆಂಡ್ಸ್, ಇದು ಇಲ್ಲಿಗೆ ನಿಲ್ಲಲ್ಲ, ಒಂದು ಹದಿನೈದು ತಿಂಗಳು ಹಿಂಗೆ ಅಂತ ಇರ್ತಿದೆ. ಒಂದು ಮಾವಿನ ಹಣ್ಣು ನನಗೆ ಕೊಡ್ದಿರ ತಿಂದಿದ್ಯಾ, ನನಗೆ ಕೊಡ್ದಿರ ತಿಂದಿದ್ಯಾ ಅಂತ. ಅಟ್ಲೀಸ್ಟ್ ಅದನ್ನ ಆಚೆ ಬಂದು ಬರ್ಸ್ಬಿಡೋಣ ಅಂದ್ರೆ ಬಾಯಲ್ಲಿ ಬರ್ತಾ ಇಲ್ಲ. ನಮ್ಮ ಟಾಮಗು ಶಾಪ್ ಆಗ್ತಾವನೆ. ಹೋಗ್ಲಿ ಫ್ರೆಂಡ್ಸ್, ಅವನಿಗೆ ಊಟ ಹೊಟ್ಟೆ ಹಸಿತೈತೆ, ಅವನಿಗೆ ಊಟ ಹಾಕ್ಬಿಡ್ತೀನಿ. ಪೀಸ್ ಮಾತ್ರ ಹುಡುಕ್ಬೇಡ, ಅದ್ರಲ್ಲಿ ಹುಡುಕಿದ್ರು ಒಂದು ಪೀಸು ಇಲ್ಲ, ಅದು ತಿಳಿ ಸಾರು.
ಪೀಸ್ ಇಲ್ವಾ? ಆಯ್ತು ಬಿಡು, ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ.
ಬೇಯಿಸಿರೋ ಟೊಮೊಟೊ, ಜಜ್ಜಿರೋ ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತೆ ಎರಡು ಹಸಿಮೆಣಸಿನಕಾಯಿ. ಹಸಿಮೆಣಸಿನಕಾಯಿ ಬೇಯಿಸ್ಕೊಬಿಟ್ಟಿದ್ರೆ ಇನ್ನೂ ಸೂಪರ್ ಟೇಸ್ಟ್ ಇರ್ತಿತ್ತು. ಇಷ್ಟೇ ಫ್ರೆಂಡ್ಸ್, ಗೊಜ್ಜಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಿವುಚ್ಕೊಂಡು ತಿಂತಾ ಇರೋದೆ. ಅದಕ್ಕೂ ಮುಂಚೆ ಇನ್ನೂ ಕೆಲಸ ಐತೆ ನನಗೆ.
ನಿಮ್ ಜಾಮ್ ತಿಂತಾವ
ನಾಳೆಗೆ ನಾಳಿದ್ದಕ್ಕೆ ಆಚೆ ನಾಳಿದ್ದಕ್ಕೆ ಅಡುಗೆಗೆ ರೆಡಿ ಮಾಡೋದೇ ನನ್ನ ನಮ್ಮ ಹೆಣ್ಮಕ್ಳ ಕೆಲಸ ಆಗ್ಬಿಟ್ಟೈತೆ.
ನಿಮ್ ಜಾಮ್ ತಿಂತಾವಳಿ ನಿಮ್ ಜಾಮ್ ತಿಂತಾವಳ ಈಗ.
ಹೆಸರು ಕಾಳು ನೆನೆಸ್ಬೇಕು ಫ್ರೆಂಡ್ಸ್. ಏನಪ್ಪಿ ತಿಂತಾವನಾ? ಅವ್ನು ಫಿಕ್ಸ್ ಆದ, ಓ ಎಷ್ಟೊತ್ತಿಗಾದ್ರೂ ಮೂಳೆ ಗೀಳೆ ಬರಲ್ಲ ಅಂತ ತಿನ್ನುಟ ಅವ್ನು. ಹೆಸರು ಕಾಳು ಹುಸಿ ನೆನೆಸ್ಬೇಕು ನಾಳೆ ಸ್ಪೆಷಲ್ ಸ್ಪೆಷಲ್ ರೆಸಿಪಿಗೆ ಫ್ರೆಂಡ್ಸ್. ಹೆಸರು ಕಾಳು ಪಾ ನಿನ್ಗೆ ಇವಾಗ ಹಾಕೊಡ್ಲಾ, ಲೇಟ್ ಆಗ್ತಿದ್ಯಾ?
ಹ್ಞೂ ಲೇಟು
ನನ್ಗೆ ಗೊತ್ತು, ಆಚೆ ಹೋಗಿ ನಾನು ಬಿಟ್ಬಿಟ್ಟು ಏನೋ ತಿನ್ಬಿಟ್ಟು ಬಂದಿದ್ಯಾ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಶಿವಾಗೆ ಚಿಕನ್ ತಿಳಿ ಸಾರು ಐತಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ವಡೆನ್ ಕೊಡಲ್ಲ. ವಡೆ ತಿನ್ಬಿಟ್ಟು ಬಂದೈತೆ ಆಲ್ರೆಡಿ, ಅಲ್ಲೇನೆ ಮಿಕ್ಕಿದ್ದು ಪಕ್ಕಿದ್ದು ತುಂಬ್ಕೊ ಬಂದೈತೆ, ಅದಕ್ಕೆ ನಾನೇ ಎತ್ಕೋತೀನಿ. Super combination. ಒಂದೇ ದುಃಖ ಆಗಿತ್ತು, ಗೊಜ್ಜಿಗೆ ನೆಂಚ್ಕೊಳಕ್ಕೇನು ಇಲ್ವಲ್ಲ ಇಲ್ವಲ್ಲ ಅಂತ, ಆ ದುಃಖ ದೂರ ಆಗೋಯ್ತು. ಅಪ್ಪಿ ಒಂದು ಸಣ್ಣ ಅಡಿಲ್ ಸೇವೆ ಮಾಡ್ತೀಯ ಈಗ ನನಗೆ? ಮಾಡಲ್ಲ? ಏನ್ ಹೇಳು, ಏನ್ ಅನ್ಕೊಂಡೆ ಹೇಳು ನೀನು?
ಕಿರ್ಚ್ಕೊಡ್ಬೇಕಾ? ಹೋಗಲೇ ಕಿಚ್ಕೊನಿನ.
ಹಸಿಮೆಣ್ಸಿನ್ಕಾಯಿ ಕೈ ಉರಿ ಬರ್ತೈತೆ, ಕಿವುಚ್ಕೊಡಪ್ಪಿ.
ನಮಗೂ ಆಗಲ್ಲಪ್ಪ. ಕವರ್ ಹಾಕ್ಬಿಡು, ಒಂದು ಕಿಚ್ಚು.
ಕವರ್ ಹಾಕಿ ಕಿವುಚಿದ್ರೆ ಟೇಸ್ಟ್ ಇರಲ್ಲ, ಅದಕ್ಕೆ ಬೇಯಿಸ್ಕೊಂಡಿದ್ರೆ ಬೇಗ ಕಿವುಚ್ಕೋಬೋದಾಗಿತ್ತು ಫ್ರೆಂಡ್ಸ್.
ಕಿತ್ಕೊಳಪ್ಪ.
ಹಸಿಮೆಣ್ಸಿನ್ಕಾಯಿ ನಾವು ಕಿವುಚ್ಕೊಂಡ್ ತಿನ್ನೋದಕ್ಕಿಂತ ಯಾರಾದ್ರೂ ಕಿವುಚ್ಕೊಟ್ಟಿರೋ ತಿನ್ನೋಕ್ಕೆ ಬಲು ರುಚಿಯಾಗಿರ್ತೈತೆ. ಆದರೆ ನನ್ನ ಗಂಡ ನನ್ನ ಮಾತು ಕೇಳಲ್ಲ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾನೇ ಕಿವುಚ್ತೀನಿ. ಫ್ರೆಂಡ್ಸ್ ನೀವು ಯೋಚನೆ ಮಾಡಿ, ಈ ಥರ ಗೊಜ್ಜುನ ಮ್ಯಾಕ್ಸಿಮಮ್ಮು ಡೈಲಿ ಎಷ್ಟು ದಿನ ತಿನ್ಬೋದು ಒಬ್ರು? ನೀನಾದ್ರೆ ಎಷ್ಟು ದಿನ ತಿಂತೀಯಪ್ಪಿ?
ನಮಗೆ ಸರಿ.
ಶಿವ ಒಂದ್ ದಿವಸನೂ ತಿನ್ನಲ್ಲಂತೆ. ಇದೇ ಥರ ಗೊಜ್ಜುನ ಮೂರು ವರ್ಷ ತಿಂದಿದ್ದೀನಿ ಫ್ರೆಂಡ್ಸ್ ನಾನು ಇಲ್ಲಿ ಬಂದೋಸ್ರಲ್ಲಿ. ಡೈಲಿ ಇದೇನೆ. ಅವಾಗ ತುಂಬ ಕಷ್ಟ ಇತ್ತು ಬಿಡಿ, ಹೊಸ್ದಾಗಿ ಬಂದಿದ್ದು ಬೇರೆ, ಆ ದಿನಗಳು ನೆನಪಾಗ್ತೈತೆ. ಚೆನ್ನಾಗಿತ್ತು ಫ್ರೆಂಡ್ಸ್, ಕಷ್ಟ ಬಿಟ್ಟರೆ ಈ ಥರ ಊಟ ತಿನ್ನೋಕ್ಕೆಲ್ಲ ಚೆನ್ನಾಗಿತ್ತು. ಅದಕ್ಕೆ ಆ ಕಷ್ಟ ದಿನಗಳನ್ನ ಮರಿಬಾರ್ದು ಅಂದ್ಬಿಟ್ಟು ಆವಾಗ ಅವಾಗ ಗೊಜ್ಜು ಕಿವುಚ್ಕೊಂಡು ತಿನ್ಬಿಟ್ಟು ನೆನಪು ಮಾಡ್ಕೋತೀನಿ, ಹಂಗೆ ತಿಂತಾ ಇದೆ ಹಿಂಗೆ ತಿಂತಾ ಇದೆ ಅಂತ. ತುಂಬ ಜನ ಹೇಳ್ತೀರಾ ಫ್ರೆಂಡ್ಸ್, ಅದು ತಿನ್ಬೇಡ್ರಿ ಇದು ತಿನ್ಬೇಡ್ರಿ ಅಂತ. ಯಾಕೆ ಹಂಗೆ ತಿಂತೀನಿ ಅಂದರೆ ಚಿಕ್ಕ ವಯಸ್ಸಿಂದ ಊಟಕ್ಕೆ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನನಗೆ ಸಾಕು ಅನ್ನೋ ಅಷ್ಟು ತಿನ್ಬಿಡ್ಬೇಕು ಊಟಗಳನ್ನ, ತಿಂಡಿಗಳನ್ನ ಎಲ್ಲ, ಆಮೇಲೆ ಬಿಡಬೇಕು. ಅದಕ್ಕೆ ಅಲ್ಲಿ ತನಕ ತಿನ್ಬೇಕು, ನಾನು ಚೆನ್ನಾಗಿ ತಿನ್ಬೇಕು, ಅದೊಂದೇ ನನ್ನ ಮೈಂಡಲ್ಲಿರೋ. ದಪ್ಪ ಆಗ್ತೀನಿ ಇಪ್ಪ ಆಗ್ತೀನಿ ಏನು ತಲೆ ಕೆಡಿಸ್ಕೊಳಲ್ಲ. ಹುಟ್ಟಾಗಿದ್ದ ಎಷ್ಟು ಬರ್ಗೆಟ್ಟಿದ್ನ ಊಟಕ್ಕೆ ಅಷ್ಟು ತಿನ್ಬಿಟ್ಟು ಆಮೇಲೆ ಬಿಡ್ತೀನಿ, ಆಮೇಲೆ ವೆಯ್ಟ್ ಲಾಸ್ ಮಾಡ್ತೀನಿ ಫ್ರೆಂಡ್ಸ್, ತಲೆ ಕೆಡಿಸ್ಕೊಬೇಡಿ. ಅದಕ್ಕೆ ನಾನು ಊಟ ಬಿಡಲ್ಲ, ನಾನು ನಂಗೆ ತುಂಬ ಇಷ್ಟ. ಹೊಟ್ಟೆ ತುಂಬ ತಿನ್ಬಿಟ್ಟು ಬಿದ್ದೋಗ್ಬಿಟ್ಟು ಹಾಗೆ ಡಮ್ ಅಂತ
ಅಪ್ಪ, ಇವತ್ತು ಹೊಟ್ಟೆ ತುಂಬಾ ಊಟ ತಿನ್ಬಿಟ್ಟೆ.
ಓಡಾಡ್ಕೊ ಬರಕ್ ಟಾಮು ಜೀರ್ಣ ಆಗ್ತೈತೆ.
ನಾನೀಗ ವಾಕಿಂಗ್ ಮೂಡಲ್ಲಿಲ್ಲ, ಸ್ಲೀಪಿಂಗ್ ಮೂಡಲ್ಲಿದ್ದೀನಿ.
ಟಾಮಗ್ ಮಾತ್ರ ಅಲ್ಲ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರಾದ್ರೂ ನೆಂಟರು ಬಂದ್ರು ಅಷ್ಟೇ, ಅವ್ರು ಸಾಕು ಸಾಕು ಅಂದ್ರು ಬಿಡಲ್ಲ, ಹೊಟ್ಟೆ ತುಂಬ ತಿನ್ಬೇಕು ನನ್ನ ಹತ್ರ. ಕೆಲವು ರಿಲೇಷನ್ಸ್ ನನ್ನ ಕೈಲಿ ಊಟ ಬಡಿಸ್ಕೊಳಕ್ಕೆ ಭಯ ಪಡ್ತಾರೆ, ಯಪ್ಪ ಬೇಡ ಇಬ್ರು ಮೂವರ್ಗೆ ಆಗಷ್ಟಾಗ್ತೀಯ ಅಂತ. ಏನಿಲ್ಲ ಫ್ರೆಂಡ್ಸ್, ಹೊಟ್ಟೆ ತುಂಬ ಊಟ ಮಾಡ್ಬೇಕು ನನಗೆ ಯಾರಾದರೂ ಆಗಲಿ ಅಷ್ಟೇ. ಶಿವಾಗೂ ಅಷ್ಟೇ, ಬಲವಂತ ಮಾಡಿ ಮಾಡಿ ತಿನ್ನಿಸ್ತಾರೆ, ತಿನ್ನು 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 ಈ ಥರ ಕಿವುಚ್ಕೊಂಡು ಅನ್ನ ತಿನ್ನು ನೋಡಿ ಫ್ರೆಂಡ್ಸ್, ಒಂದು ಸಲ ಕಳೆದೋಗ್ತೀರ.
ಹ್ಞೂ
ಸಖತ್ತಾಗೈತೆ. ಯಾಕಪ್ಪ ಅವನೇನೋ ಅವನ ಏನೋ ಆಚೆ ಹೋಗೋ ನೋಡಂಗೆ ಇಲ್ವಲ್ಲ ನಿನ್ನ ಹತ್ರ?
ಹ್ಞೂ.
ಪಾಪ ಮಗು ಅಷ್ಟಾದ್ರೂ ಆಚೆ ಈಚೆ ಹೋಗಿ ನೋಡ್ತಾನೆ, ಏನ್ ಸೌಂಡ್ ಆದ್ರೆ. ಸೂಪರ್ ಐತೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ರಾಧಮ್ಮ ಮತ್ತೆ ಸವಂದಿಶ್ ಅಣ್ಣ ಹನ್ನೊಂದನೇ ತಾರೀಕು ಭಾನುವಾರ happy anniversary.
Happy anniversary.
Praveen ಅಣ್ಣ ಹನ್ನೊಂದನೇ ತಾರೀಕು happy birthday.
Happy birthday.
Bhagya Jyothi sister Pradeep ಅಣ್ಣ ಹನ್ನೊಂದನೇ ತಾರೀಕು happy anniversary.
Happy anniversary.
ಇದು ಹೆಸರೇ ಅರ್ಥ ಆಗ್ಲಿಲ್ಲ. ಶಾರ್ಪಿನ ಶಾರ್ವಿ ಸಿರಿ ಹದಿಮೂರನೇ ತಾರೀಕು birthday, happy birthday.
Happy birthday.
Varshita ಹದಿಮೂರನೇ ತಾರೀಕು happy birthday.
Happy birthday.
Netra sister Manjunath ಅಣ್ಣ happy anniversary.
Happy anniversary.
Hridhan hi.
Hi.
Basavaraj ಅಣ್ಣ happy birthday.
Happy birthday.
Ambuja sister Devaraj ಅಣ್ಣ ಹದಿನೇ ಮೂರನೇ ತಾರೀಕು ಹ್ಯಾಪಿ ಆನಿವರ್ಸರಿ.
Happy anniversary.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.